ಅಂದ್ರೆ ಹೈಕಮಾಂಡ್ ನಿರ್ಣಯ.
ಏನು ಹೈಕಮಾಂಡ್ ತೀರ್ಮಾನ ಮಾಡ್ತದೋ ಆಗಲಿ.
ಸಿಎಂ ಬರ್ತಾ ಇದ್ದಾರೆ.
ಅಲ್ಲ, ನೀವೊಂದ್ ಮಾತು ಹೇಳಿ.
ನಾವು ಎಲ್ಲ ಹೊಸ ಎಂ ಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿ. ಸಿಎಂ ಬರ್ತಾ ಇದ್ದಾರೆ.
ಅಲ್ಲ, ನೀವೊಂದ್ ಮಾತು ಹೇಳಿ.
ನಾವು ಎಲ್ಲ ಹೊಸ ಎಂ ಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿ. ಸಿಎಂ ಬರ್ತಾ ಇದ್ದಾರೆ.
ಅಲ್ಲ, ನೀವೊಂದ್ ಮಾತು ಹೇಳಿ.
ನಾವು ಎಲ್ಲ ಹೊಸ ಎಂ ಪಿಗಳಿಗೆ ಸರ್ಕಾರಕ್ಕೆ ಅನೇಕ ಬೇಡಿಕೆಗಳನ್ನ ಮುಂದಕ್ಕಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇಬ್ರು ಡೆಲ್ಲಿ.
ಡಿಸಿಎಂ ದಂಗಲ್ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಪಟ್ಟಕ್ಕೆ ಫೈಟ್ ಬಹಿರಂಗ ವೇದಿಕೆಯಲ್ಲೇ ಶುರುವಾಗಿ ಹೋದಂತೆ ಕಾಣ್ತಾ ಇದೆ. ಡಿಕೆಶಿ ಪರ ನೇರ ನೇರವಾಗಿ ಓಪನ್ ವೇದಿಕೆಯಲ್ಲಿ ಡಿಮ್ಯಾಂಡ್ ಇಟ್ಟಿದ್ದಾರೆ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ. ಮುಖ್ಯಮಂತ್ರಿಯನ್ನಾಗಿ ಮಾಡಿ ಡಿ ಕೆ ಶಿವಕುಮಾರ್ ಅವರನ್ನ, ಸಿದ್ದರಾಮಯ್ಯ ಕೆಳಗಿಳಿಲಿ, ಕೆಳಗಿಳಿದು ತಮ್ಮ ಮುಖ್ಯಮಂತ್ರಿ ಪದವಿಯನ್ನ ಡಿ ಕೆ ಶಿವಕುಮಾರ್ ಅವರಿಗೆ ನೀಡಲಿ. ಬಹಿರಂಗ ವೇದಿಕೆಯಲ್ಲಿ ಒಕ್ಕಲಿಗ ಸ್ವಾಮೀಜಿಗಳು ಹೊರ ಇಟ್ಟಿರುವ ಬೇಡಿಕೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಂದಿಬ್ಬರು ಶಾಸಕರು, ಸಚಿವರು ಹೇಳಿಕೆಯನ್ನ ನೀಡ್ತಾ ಇದ್ರು. ಮುಖ್ಯಮಂತ್ರಿ ಮಾಡ್ಲಿ ಡಿ ಸಿ ಎಂ ಇರೋರನ್ನ, ಅದಾದ ನಂತರದಲ್ಲಿ ಹದಿನೈದು ಜನನ್ ಬೇಕಾದ್ರೂ ಡಿ ಸಿ ಎಂ ಮಾಡಿ. ಶಿವಗಂಗಾ ಬಸವರಾಜ್ ಅವರ ಹೇಳಿಕೆ ಇದಾಗಿತ್ತು. ಆದ್ರೆ ಇದೀಗ ಕೇವಲ ಒಬ್ಬಿಬ್ಬ ನಾಯಕ ಮಾತ್ರ ಅಲ್ಲ, ಸಮುದಾಯದ ಸ್ವಾಮೀಜಿ ಕೂಡ kempegowda Jayanti ಸಂದರ್ಭದಲ್ಲಿ ಬಹಿರಂಗ ವೇದಿಕೆಯಲ್ಲೇ ಡಿಮ್ಯಾಂಡ್ ಇಟ್ಟಿದ್ದಾರೆ.
ದಯವಿಟ್ಟು ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥ. ಯಾಕೆಂದರೆ ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೆ ಇಲ್ಲದೆ ಆಗೋದಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಕೊನೆಯಲ್ಲಿ ಹೇಳ್ತಕ್ಕಂಥದ್ದು. ನಿಮ್ಮೆಲ್ರಿಗೂ ಆ.
ಭಗವತಿ ಭುವನೇಶ್ವರಿ ಆಯುರಾರೋಗ್ಯ ಐಶ್ವರ್ಯ
ಯಾಕೆ ಫಾಲೋ ಆಗಿಲ್ಲ? ಯಾಕೆ ಇಷ್ಟೆಲ್ಲ ಮಾರಾಮಾರಿ ಆಯ್ತು?
ಆ ಖಂಡಿತ ಶ್ರೀಲಕ್ಷ್ಮಿ, ಯಾಕಂತ ಹೇಳಿದ್ರೆ ಏನು ಅದ್ದೂರಿಯಾದಂತಹ kempegowda ರ ಜಯಂತ್ಯೋತ್ಸವ ನಡೀತಾ ಇರುವಂತದ್ದು. ಪ್ರಮುಖವಾಗಿ ಏನಂತ ಹೇಳಿದ್ರೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಆಗ್ಬೋದು, ಮತ್ತೆ ಏನು ಮಾಜಿ ಪ್ರಧಾನಮಂತ್ರಿ ಆದಂತಹ ದೇವೇಗೌಡರನ್ನು ರಾಜ್ಯ ಸರ್ಕಾರ ಆಹ್ವಾನ ಮಾಡಿಲ್ಲ ಎಂಬ ನಿಟ್ಟಿನಲ್ಲಿ ಇವತ್ತು ಏನು ವೇದಿಕೆ ಕಾರ್ಯಕ್ರಮದಲ್ಲಿ ಇದ್ದಂತಹ ಏನು ಎಂ ಎಲ್ ಸಿ ಅನಿಲ್ ಕುಮಾರ್ ಆಗ್ಬೋದು ಮತ್ತೆ ಕೊತ್ತೂರು ಮಂಜುನಾಥ್ ಅವರು ವೇದಿಕೆ ಮೇಲೆ ಇರ್ತಾರೆ. ಈ ಸಂದರ್ಭದಲ್ಲಿ ಇಲ್ಲಿನ ಕಾರ್ಯಕರ್ತರು ಒಂದು ರೀತಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಏನು ಮಾಜಿ ಪ್ರಧಾನಿ ಆದಂತಹ ಏನು ದೇವೇಗೌಡರಾಗ್ಬೋದು ಮತ್ತೆ ಮಾಜಿ ಮುಖ್ಯಮಂತ್ರಿ ಆದಂತಹ ದೇವೇಗೌಡ ಕುಮಾರಸ್ವಾಮಿ ಅವರನ್ನು ಆಹ್ವಾ ಆಹ್ವಾನ ಮಾಡದೆ ಆಹ್ವಾನಿಸಲ ಅವಮಾನಿಸಲಾಗಿದೆ ಎಂಬ ನಿಟ್ಟಿನಲ್ಲಿ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಏನು ಒಂದು ರೀತಿಯಲ್ಲಿ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಆಗ್ಬೋದು ಮತ್ತೆ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಮತ್ತೆ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಸಹ ನಡೀತೆ. ಈ ಸಂದರ್ಭದಲ್ಲಿ ತಳ್ಳಾಟ ನೂಕಾಟ ಸಹ.
ಈಗ sir Swamiji ಮಾಡ್ಬೇಕಂತ ಹೇಳ್ತಿದ್ರ ಒಂದ್ ಕಿರಣ್ ಕಿರಣ್
Right, thank you Suresh ಡೀಟೇಲ್ಸ್ಗಾಗಿ.
ಸ್ವಾದ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ರಿಂದ
ನೋಡಪ್ಪ, Congress party is high command party, ಗೊತ್ತಾಯ್ತಾ? ಇದು sir in the democracy. High command ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಆ ತರ ನಡ್ಕೊಳ್ಳೋದು. ನಡ್ರಿ. High command, ultimately high command, high command ಏನ್ ತೀರ್ಮಾನ ಮಾಡ್ತದೆ ಹಂಗೆ.
ಸರ್, ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟ ಕೇಳ್ತಿದ್ದಾರೆ, ಏನ್ ಹೇಳ್ತೀರಾ ಸರ್? ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟ ಕೇಳ್ತಿದ್ದಾರೆ, ಏನ್ ಹೇಳ್ತೀರಾ?
ಯಾರು
ಈಗ ಸ್ವಾಮೀಜಿ ಹೇಳ್ತಿದ್ದಾರೆ
ಹೇಳಿದ್ರೆ ನಿನಗೆ
ಅಂದ್ರೆ ಹೈಕಮಾಂಡ್ ನಿರ್ಣಯ.
ಏನ್ ಹೈಕಮಾಂಡ್ ತೀರ್ಮಾನ ಮಾಡ್ತದ ಅದು.
ಯಾಕೆಂದರೆ ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೆ ಇದ್ರೆ ಆಗೋದಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ.
ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇನೆ, ಅಂದ್ರೆ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲೇನೆ ಸಿದ್ದರಾಮಯ್ಯ ಅವ್ರ ಕುರ್ಚಿಯಿಂದ ಕೆಳಗಿಳಿಬೇಕು, ಡಿ ಕೆ ಶಿವಕುಮಾರ್ ಅವರನ್ನ ಕೂರಿಸ್ಬೇಕು ಅಂತ ಹೇಳ್ಬಿಟ್ರು ಸ್ವಾಮೀಜಿ. ಇದ್ರ